ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡಿರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ನೋಡ್ರಿ, ಬೆಳಗ್ಗೆ ಟೈಮ್ 5:30 ಆಗೈತಿ. ಅಂದ್ರೆ 5 ಗಂಟೆಗೆ ಎದ್ದಿದ್ದು, ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಈಗ ಅಡುಗೆ ಮನೆಗೆ ಬಂದಿದ್ದೀನಿ ರೀ. ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಬಟಾಟಿ ಕುದ್ಸಾಕೆ ಇಟ್ಬಿಟ್ಟು ಯೋಗ ಮಾಡ್ರೈತಂತ ಬಟಾಟಿ ಕುದ್ಸಾಕೆ ಇಡಾಕತ್ತೀನಿ ನೋಡ್ರಿ. ಇವತ್ತು ದೋಸೆ ಸಂಗಟ ಬರೀ ಬಟಾಟಿ ಪಲ್ಯ ಅಷ್ಟೇ ಮಾಡ್ತೀನಿ. ಅದಕ್ಕಾಗಿ ಈ ಕುದಿಸಿ ಇಟ್ಬಿಟ್ರೆ ಅದು ನಾವು ಪಲ್ಯ ಮಾಡಮ್ದಾಗ ತಣ್ಣಗಾಗಿರ್ತೈತೆ ರೀ, ಸುಲಿಯಮ್ದಾಗೂ ಈಜಿ ಆಗುತ್ತೆ. ಅಂದ್ರೆ ಲೇಟ್ ಮಾಡಿ ಕುದಿಸ್ಬಿಟ್ರೆ ಪಲ್ಯ ಅವಸರದಾಗ ಮಾಡ್ಕಕ್ಕೆ ಹೋಗ್ತೀವಿ, ಅದು ಬಿಸಿ ಬಿಸಿ ಇರುತ್ತಲ್ಲ, ಅದಕ್ಕಾಗಿ ಈ ಕುದಿಸಿ ಇಟ್ರಾಯ್ತಂತ ಕುದ್ಸಾಕೆ ಇಡಾಕತ್ತೀನಿ ನೋಡಿರಿ. ಈ ಕಡೆ ಬಟಾಟಿ ಕುದ್ಸಾಕೆ ಇಟ್ಬಿಟ್ಟು ಯೋಗ ಮಾಡಬೇಕು. ಬಟಾಟಿ ಯಾವಾಗಲೂ ಓಪನಾಗಿ ಕುದಿಸ್ಕೊಂಡ್ಬಿಟ್ರೆ ಅದನ್ನ ಕಟ್ ಮಾಡಿ ಹಾಕ್ಬೇಕ್ರಿ, ಅಂದ್ರೆ ಜಲ್ದಿ ಕುದೀತಾವು. ನಾವು ಹಂಗೆ ಪೂರ್ತಿಯಾಗಿ ಹಾಕ್ಬಿಟ್ರೆ ಅವು ಜಲ್ದಿ ಕುದಿಯಂಗಿಲ್ಲ ರೀ, ಟೈಮ್ ಜಾಸ್ತಿ ತೊಗೊತೈತಿ. ಈ ರೀತಿ ಕಟ್ ಮಾಡಿ ಹಾಕ್ಬಿಟ್ರೆ ಒಂದು 10 ನಿಮಿಷ ಒಳಗಡೆ ಬೆಂದು ಬಿಡ್ತಾವೆ. ಕುದ್ಸಾಕ ಇಡ ಮುಂದಾಗ ಒಂಚೂರು ಉಪ್ಪು ಹಾಕಬೇಕು, ಇನ್ನಷ್ಟು ಜಲ್ದಿನೂ ಬೆಂತಾವೆ ಮತ್ತು ಸಪ್ಪೆ ಏನೈತಲ್ಲ ಜಲ್ದಿ ಉಸ್ತಾವೆ. ಹೀಗಾಗಿ ಸ್ವಲ್ಪ ಉಪ್ಪು ಮತ್ತು ಬಟಾಟೆ ಕಟ್ ಮಾಡಿ ಹಾಕಿ ಕುದ್ಸಾಕ ಇಟ್ಟಿದ್ದೀನಿ ರೀ. ದೋಸೆ ಹಿಟ್ಟನು ಅಷ್ಟೊಂದೇನು ಉಬ್ಬಿತಿಲ್ಲ, ಅದಕ್ಕಂತ ಮತ್ತೆ ಹಂಗೆ ಮುಚ್ಚಿಟ್ಟೆ ರೀ. ಈಗ ಬಟಾಟೆ ಕುದ್ಸಾಕ ಇಟ್ಬಿಟ್ಟು ಇನ್ನು ಯೋಗ ಸ್ಟಾರ್ಟ್ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಕರಿ ಇರುವಿ ಅಂತೂ ಎಲ್ಲ ಕಡೆ ಓಡಾಡಕತ್ತಾವ. ಅವಕ್ಕೆ ಮ್ಯಾಲೆ ಹಾಸ್ಬಿಟ್ರೆ ಸಾಯ್ತಾವಂತ ನಾವು ಎಷ್ಟು ನುಗ್ಸಾಕ ಹೋಗ್ತೀನಿ ಮತ್ತು ಅಲ್ಲೇ ಬಂದುಬಿಡ್ತಾವೆ. ಹಿಂಗಾಗಿ ಅದು ಸ್ವಲ್ಪ ಕಡೆ ತಳ್ಳಿಬಿಟ್ಟು ಈಗ ಯೋಗನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಒಂದು 6 ಗಂಟೆ ತನಕನೂ ಯೋಗ ಮಾಡ್ತೀನಿ, ಆಮೇಲೆ ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡೋದ್ರಿ. ಈಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಜಳಕ ಮಾಡಿ ಬಂದ್ರೈತಂತೆ. ನೀರನ್ನು ಕಾಸಕ್ಕೆ ಇಟ್ಟಿದ್ದೆ ರೀ, ನೀರನ್ನು ಕಾಯ್ದಿದ್ದ. ಹಿಂಗಾಗಿ ಜಳಕ ಮಾಡಿ ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಾನು ಬೆಳಗಿನ ನಸಿಕ್ನಾಗ ಬಟಾಟೆ ಕುದಿಸಿಟ್ಟಿದ್ದೆಲ್ಲ ಅವನ್ನ ಸುಲಿದ್ಬಿಟ್ಟು ಇನ್ನು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅಷ್ಟು ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕಿದ್ರೈತಿ. ಚಟ್ನಿ ಮಾಡೋಕೆ ಹೋಗಂಗಿಲ್ಲ ರೀ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗಾಯ್ತು ಮನಗೆ ಚಟ್ನಿ ಇದ್ರೆ ಇಷ್ಟ ಆಗುತ್ತಾ, ಅಂದ್ರೆ ಕೊಬ್ಬರಿ ಇದ್ದಿತ್ತಿಲ್ಲ ಅಂತ ಚಟ್ನಿ ಮಾಡೋಕೆ ಹೋಗಲಿಲ್ಲ ರೀ. ಅದ್ರಾಗ ನಾನು ಅಡುಗೆ ಮಾಡಮ್ದಾಗ ನನ್ನ ಮಕ್ಕಳಿಗೆ ಅದು ಇದು ಏನಾದರೂ ಒಂದು ನೆನಪಾಗ್ತಿರ್ತಾವೆ. ಅದು ಎಲ್ಲೈತೆ ಮಮ್ಮಿ, ಇದು ಎಲ್ಲೈತೆ ಮಮ್ಮಿ ಅಂತ ಕೇಳ್ತಾ ಇರ್ತಾರೆ. ಹಿಂಗಾಗಿ ಅಡುಗೆ ಮಾಡೋದು ಬಿಟ್ಬಿಟ್ಟು ಹೋಗಿ ಅದನ್ನೆಲ್ಲ ಹುಡ್ಕಾಡಿ ಕೊಡೋದು ಮತ್ತು ಅದನ್ನ ಹೇಳಿ ಬರೋದು ಇದನ್ನ ಕೆಲಸ ಆಗುತ್ತೆ ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಅದನ್ನೊಂದೇ ತಲೆ ಬಿಸಿ ಮಾಡ್ಬಿಡ್ತಾರೆ. ಅಂದ್ರೆ ಮಕ್ಳು ಹಂಗಲ್ರಿ, ಏನಾದರೂ ಬೇಕಾಗಿಬಿಟ್ರೆ ಅದನ್ನ ಹುಡ್ಕಾಡೋದಿಲ್ಲ, ಎಲ್ಲೈತಿ ಅಂಥೇಳಿ ಕೇಳ್ಬಿಡೋದು ಅಷ್ಟೇ ಗೊತ್ತಾಗುತ್ತೆ. ಹಿಂಗಾಗಿ ನಾವು ಹೋಗಿ ಮತ್ತೆ ಅವ್ರಿಗೆ ಹುಡುಕಿ ಕೊಟ್ಟು ಬರಬೇಕು. ಹಿಂಗಾಗಿ ಅದನ್ನ ತನಗೆ ಅರ್ಬಿ ಹುಡುಕ್ಯಾಡಿ ಕೊಟ್ಟು ಬಂದೆ ರೀ. ಈಗ ಪಲ್ಯನೂ ರೆಡಿ ಮಾಡಿ ಇಡಾಕತ್ತೀನಿ ನೋಡ್ರಿ. ಮಸ್ತಾಗಿ ಬಟಾಟೆ ಪಲ್ಯನೂ ರೆಡಿ ಆಗೈತಿ.
ಬಟಾಟೆ ಪಲ್ಯಕ್ಕೆ ಯಾವಾಗಲೂ ಟೊಮೊಟೊ ಹಾಕಕ್ಕೆ ಹೋಗಬಾರ್ದು. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು, ಕೊತ್ತಂಬರಿ, ಸಕ್ಕರೆ ಹಾಕಿಬಿಟ್ರೆ ಮಸ್ತ್ ಆಗ್ತೈತ್ರಿ. ಅಂದ್ರೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಎಲ್ಲ ಹಾಕಿರ್ತೀವಿ. ಲಾಸ್ಟಿಗೆ ಕೊತ್ತಂಬರಿ ಮತ್ತು ಸ್ವಲ್ಪ ಉಪ್ಪು, ಇದು ಸಕ್ಕರೆ ಮತ್ತು ನಿಂಬೆಹಣ್ಣು ಹಾಕಿಬಿಟ್ರೆ ಮಸ್ತ್ ಆಗುತ್ತೆ ಟೊಮೊಟೊಕ್ಕಿಂತ ರೀ. ಈಗ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸೋಡಾದು ಹಾಕಕ್ಕೆ ಹೋಗಂಗಿಲ್ಲ, ಬರೀ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಸಕ್ಕರೆ ಹಾಕಿಬಿಟ್ಟು ಮಾಡಬೇಕು. ಸಕ್ಕರೆ ಹಾಕೋದ್ರಿಂದ ಕಲರು ಚಲೋ ಬರ್ತಾವ್ರಿ, ಅಂದ್ರೆ ಕೆಂಪು ಬರ್ತೈತಿ ಬೆಂದ ಮೇಲೆ ರೀ. ಅದಕ್ಕಾಗಿ ಒಂದು ಚಮಚದಷ್ಟು ಸಕ್ಕರೆನೂ ಹಾಕಿದ್ದು. ಇನ್ನು ಮಸ್ತಾಗಿ ಎಲ್ಲರಿಗೂ ದೋಸೆ ರೆಡಿ ಮಾಡಿ ಕೊಡ್ಬೇಕು ನೋಡಿರಿ. ನಮ್ಮ ಮನೆಯೊಳಗೆ ಮೆತ್ತಗಾಗಿ ದೋಸೆ ಮಾಡಿಕೊಟ್ರೆ ಅಷ್ಟು ಇಷ್ಟಪಡಂಗಿಲ್ಲ ರೀ. ಈ ರೀತಿ ತೆಳ್ಳಗಾಗಿ ಕ್ರಿಸ್ಪಿಯಾಗಿ ಮಾಡಿಕೊಡ್ಬೇಕು. ಜಾಸ್ತಿ ಟೈಮ್ ಹಿಡಿತೈತಿ ಮತ್ತು ಜಾಸ್ತಿನೂ ತಿನ್ನೋದಾಗುತ್ತೆ ರೀ. ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿಕೊಟ್ರೆ ಜಲ್ದಿನೂ ಮುಗಿತೈತಿ, ಆದ್ರೂ ಆ ಥರ ಇಷ್ಟಪಡಂಗಿಲ್ಲ. ಈ ರೀತಿ ಕ್ರಿಸ್ಪಿಯಾಗಿಯೇ ಮಾಡಿಕೊಡ್ಬೇಕು. ನಮ್ಮ ಮನೆಯವರು ಹಂಗೆ ಮಾಡ್ತಾರೆ. ನನಗೂ ಇದೇ ರೀತಿ ಇಷ್ಟ ಆಗುತ್ತೆ. ನಾನು ಲೇಟ್ ಆಗುತ್ತಂತ ಸ್ವಲ್ಪ ದಿಪ್ಪ ದಿಪ್ಪಾಗಿ ಬಂದು ದೋಸೆ ಥರ ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಈಗ ನಮ್ಮ ತನು ಇದ್ರೆ ನಾಷ್ಟ ಮಾಡತ್ತಾಳ ನೋಡ್ರಿ. ಕುಂತಲ್ಲೇ ಸಾಸ್ ಕೊಡ್ರಿ, ದೋಸೆ ಕೊಡ್ರಿ ಅಂತೇಳಿ ನಮ್ಮ ಮನೆ ಯಜಮಾನ್ತ್ರಿ ಆಕಿ ಎಲ್ಲನೂ ಕುಂತಲ್ಲೇ ಆಗಬೇಕು. ಅಂದ್ರೆ ಕೆಲಸ ಮಾಡೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಆಕಿಗೆ, ಎಲ್ಲನೂ ಕುಂತಲ್ಲೇ ಬರ್ಬೇಕು, ಆ ಥರ ಮಾಡ್ತಾ ಇರ್ತಾಳು. ಈಗ ಮನು ದೋಸಾಕ್ಕೆ ಸಾಸ್ ಮತ್ತು ದೋಸಾನ ತಂದು ಕೊಟ್ಟಾರೆ. ನಾನು ಎಲ್ಲರಿಗೂ ದೋಸೆ ಹಾಕಿ ಕೊಟ್ಬಿಟ್ಟು ನಾನು ದೋಸೆ ಹಾಕ್ಕೊಂಡು ನಾಷ್ಟ ಮಾಡಿ, ಮತ್ತು ವಿಡಿಯೋ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಇಟ್ಟೆ ರೀ. ಈಗ ಟೈಮ್ 11:30, 12 ಗಂಟೆ ಆಗಿ ಬಂದೈತಿ. ಇಷ್ಟು ತನಕ ಅದನ್ನೇ ಕೆಲಸ ಆಯಿತು. ಇನ್ನು ಕಿಚನ್ನ ಡೀಪ್ ಕ್ಲೀನಿಂಗ್ ಮಾಡೋಣಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಭಾಳ ಡಸ್ಟ್ ಅನ್ಸಾಕತ್ತಿತ್ತು ಮತ್ತು ಸಂಕ್ರಾಂತಿನೂ ಬಂದೈತಲ್ರಿ. ಅಂದರೆ 2 ತಿಂಗಳಾಗಿ ಹೋಯಿತು ಕಿಚನ್ ಕ್ಲೀನಿಂಗ್ ಮಾಡಿದ್ರೆ. ಅಂದ್ರೆ ಈ ಮನೆ ಬಂದಾಗ ಕ್ಲೀನ್ ಮಾಡಿ ಎಲ್ಲ ಸೆಟ್ ಮಾಡಿದ್ದಿಲ್ಲ, 2 ತಿಂಗಳೂ ಆಗಿ ಹೋಯಿತು. ಮತ್ತು ಡಸ್ಟು ಆಗೈತಿ, ಅಂದ್ರೆ ದೂಸು ಭಾಳ ಆಗೈತ್ರಿ. ಮತ್ತು ಸಂಕ್ರಾಂತಿನೂ ಬಂದೈತಿ, ಒತ್ತಾಟಿ ಎಲ್ಲದಕ್ಕೂ ಆಗುತ್ತಂತ ಕ್ಲೀನ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈಗ ಎಲ್ಲನೂ ಖಾಲಿ ಮಾಡಿಬಿಟ್ಟು ತಿಕ್ಕಿ ತೊಳೆದು ಒಣಗಿಸ್ಬಿಟ್ಟು ಎಲ್ಲ ಹಾಕಿಡ್ಬೇಕ್ರಿ. ಅಂದರೆ ಡೀಪ್ ಕ್ಲೀನಿಂಗ್ ಅಂದರೆ ಇದೇ ರೀತಿ ಇರುತ್ತಲ್ಲ, ಅಂದ್ರೆ ಸ್ವಲ್ಪ ಮ್ಯಾಲಿಂದ ಅಷ್ಟೇ ಒರೆಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಅಷ್ಟು ಹೈರಾಣ ಅನ್ಸಂಗಿಲ್ಲ ರೀ. ಈ ರೀತಿ ಡೀಪ್ ಕ್ಲೀನಿಂಗ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಅಂತ ಅನ್ಸುತ್ತೆ. ಬೆಳಗ್ಗೆಯಿಂದ ಸಂಜೆ ಮಟನೂ ಒಂದು ಅಡ್ಗೆ ಮನೆ ಕ್ಲೀನ್ ಮಾಡೋಕ್ಕನ ಟೈಮ್ ತೊಗೊತೈತ್ರಿ. ಮತ್ತು ಬಾಂಡೆ ಎಲ್ಲ ತಿಕ್ಕೋದು, ಮತ್ತು ಅವಕ್ಕೆ ತೊಳೆದ್ಬಿಟ್ಟು ಒಣಗಿಸಿ ಮತ್ತು ಅದನ್ನೆಲ್ಲ ಹಾಕಿಡೋ ತನಕ ಬೆಳಗ್ಗೆಯಿಂದ ಸಂಜೆ ತನಕನೂ ಟೈಮ್ ಬೇಕಾಗುತ್ತೆ ನೋಡಿರಿ. ಈಗ ಟೈಮ್ 12:30 ಆಗೈತ್ರಿ. ಫಸ್ಟಿಗೆಲ್ಲ ಖಾಲಿ ಮಾಡಿಬಿಟ್ಟು ತಿಕ್ಕಿ ಇಡ್ತೀನಿ. ಆಮೇಲೆ ಎಲ್ಲ ಒರೆಸೋದು ಮತ್ತು ಅವೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತಿಕ್ಕೋದು ಮಾಡ್ತೀನಿ ರೀ. ಅದಕ್ಕಾಗಿ ಫಸ್ಟಿಗೆ ಏನೈತಲ್ಲ ಸ್ವಲ್ಪ ಪಿಂಗಾಣಿ ಮತ್ತು ಗ್ಲಾಸಿನ ಡಬ್ಬಿ ಎಲ್ಲ ತಿಕ್ಬಿಟ್ಟು ಇಟ್ರಾಯ್ತು. ಆಮೇಲೆ ಸ್ಟೀಲ್ ಡಬ್ಬಿ ಮತ್ತು ಹೊರಗಡೆ ಒಯ್ದು ತಿಕ್ತೀನಿ ರೀ. ಭಾಳ ತನಕ ನಿಂತುಬಿಟ್ಟು ಬಾಂಡೆ ತಿಕ್ಬಿಟ್ರೆ ಕಾಲು ನೋವು ಬರುತ್ತಲ್ಲ, ಅದಕ್ಕಾಗಿ ಇವನ್ನಿಷ್ಟ ಇಲ್ಲೇ ತಿಕ್ಬಿಟ್ಟು ಆಮೇಲೆ ಸ್ಟೀಲ್ ಬಾಂಡೆ ಎಲ್ಲ ಹೊರಗಡೆ ಒಯ್ದು ತಿಕ್ತೀನಿ ರೀ. ಈಗ ಹಾಗೆ ಅಡುಗೆನೂ ಮಾಡ್ಕೊಳಕತ್ತಿದ್ದು. ಅಂದ್ರೆ ದೋಸೆ ಐತ್ರಿ. ನನಗೆ ದೋಸೆ ಅಂದ್ರೆ ಅಷ್ಟೊಂದು ಮಧ್ಯಾಹ್ನ ಸರಿ ಅನ್ಸಂಗಿಲ್ಲ, ಅಂದ್ರೆ ಪಿತ್ತ ಆಗ್ಬಿಡ್ತೈತಿ. ಅದಕ್ಕಾಗಿ ಈಗ ಸ್ವಲ್ಪ ಹೆಸ್ರು ಕಾಳು ಮತ್ತು ಮೆಂತ್ಯ ಪಲ್ಯ ಹಾಕಿ ಪಲ್ಯ ಮಾಡ್ಕೊಂಡ್ಬಿಟ್ಟು ಸಜ್ಜಿ ರೊಟ್ಟಿ ಅದಾವಲ್ರಿ ನಿನ್ನೆ ಮಾಡಿದ್ದು, ಅದನ್ನೇ ಊಟ ಮಾಡಕ್ಕೆ ಬರುತ್ತಂತ ಹೆಸ್ರು ಕಾಳು ಕುದಿಸ್ಬಿಟ್ಟು ಮೆಂತ್ಯ ಪಲ್ಯ ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ರೆ ಐತ್ರಿ ರೊಟ್ಟಿ ಸಂಗಟ ಮಸ್ತ್ ಆಗುತ್ತಂತೆ. ಹೆಸ್ರು ಕಾಳು ಕುದ್ಸಾಕೆ ಇಟ್ಟಿದ್ನಿ, ಅಂದ್ರೆ ನೀರು ಹಸ್ರು ಬರಾಕೆ ಇಟ್ಟಿದ್ದೀನಿ ರೀ. ನೀರು ಹಸ್ರು ಬಂದಮೇಲೆ ಆಮೇಲೆ ಹೆಸ್ರು ಕಾಳು ತೊಳೆದ್ಬಿಟ್ಟು ಹಾಕಿ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿದ್ರೆ ಐತ್ರಿ. ಈಗ ಆ ಕಡೆ ಹೆಸ್ರು ಕಾಳನ್ನ ಕುದ್ಸಾಕೆ ಇಟ್ಬಿಟ್ಟು ಈ ಕಡೆ ಗ್ಲಾಸ್ ಐಟಮ್ಸ್ ಎಲ್ಲ ತಿಕ್ಕಾಕತ್ತೀನಿ ನೋಡ್ರಿ. ಗ್ಲಾಸ್ ಡಬ್ಬಿ ಆಗಲಿ ಪಿಂಗಾಣಿ ಡಬ್ಬಿಗಳಾಗಲಿ ಸ್ವಲ್ಪ ತಿಕ್ಕಿ ತೊಳೆದವನ್ನೆಲ್ಲ ಜಾಗಕ್ಕೆ ಇಡೋ ತನಕ ಟೆನ್ಷನ್ ರೀ. ಅಂದರೆ ಸ್ವಲ್ಪ ಮಿಸ್ ಆಗಿಬಿಟ್ರೆ ಆಯಿತು, ಕೆಳಗಡೆ ಬಿದ್ದುಬಿಟ್ಟು ಡಮ್ ಅಂತವು, ಅಂದ್ರೆ ಹೊಡೆದು ಬಿಡ್ತಾವ್ರಿ. ಭಾಳ ಹುಷಾರದಿಂದ ನೋಡ್ಕೋಬೇಕಾಗುತ್ತೆ. ನಾನು ಜಾಸ್ತಿ ಹುಷಾರಿಂದ ನೋಡ್ಕೊತೀನಿ. ನಮ್ಮ ಮನೆಯೊಳಗೆ ತನು ಆಯಿತು ಮತ್ತು ನಮ್ಮ ಮನೆಯವರಾಯಿತು, ಸ್ವಲ್ಪ ಏನರೆ ಅಡುಗೆ ಮನೆಗೆ ಬಂದುಬಿಟ್ರೆ ಏನಾದರೂ ಒಂದು ಸ್ವಲ್ಪ ಅಂದ್ರೆ ಒಡೆದೇ ಬಿಡ್ತಾರೆ. ಈಗ ಒಂದು ಎರಡು ಮೂರು ಉಪ್ಪಿನ ಡಬ್ಬಿ ಮೇಲೆ ಮತ್ತು ಸಣ್ಣ ಸಣ್ಣ ಪಿಂಗಾಣಿ ಇದ್ರ ಮೇಲಿಂದು ಅದನ್ನ ಮ್ಯಾಲಿಂದ ಕ್ಯಾಪ ಒಡೆದು ಬಿಟ್ಟಾರೆ. ಈಗ ಏನು ನಾನು ಕಟ್ಗಿದ್ದು ಚಮಚೆ ಹಾಕಿ ಇಟ್ಟಿನಲ್ರಿ, ಅವನ್ನ ಅದ್ರ ಮ್ಯಾಲಿಂದ ಒಡೆದು ಬಿಟ್ರು. ಅದಕ್ಕಾಗಿ ಅದನ್ನ ಏನೂ ಹಾಕಕ್ಕೆ ಬರಂಗಿಲ್ಲ ಅಂತ ಚಮಚೆ ಹಾಕಿ ಇಟ್ಟಿದ್ದು. ಅಂದ್ರೆ ಏನಾದರೂ ಅದನ್ನ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಯೂಸ್ ಮಾಡ್ಕೋಬೋದು ಅಂತೇಳಿ ನಾನು ಚಮಚೆ ಹಾಕಿ ಇಟ್ಟಿದ್ರಿ. ಅಂದ್ರೆ ಕಟ್ಗೆ ಸ್ಪೂನ, ಅಂದ್ರೆ ದೊಡ್ಡ ಚಮಚೆ ಬರುತ್ತಲ್ರಿ ಅದನ್ನ. ಈ ಕಡೆ ಹೆಸ್ರು ಕಾಳು ಕುದ್ಸಾಕನು ಹಾಕಿದ್ರಿ. ನೀರು ಕುದಿಯ ಮುಂದಾಗ ಒಂದ್ಸಲ ಹೆಸ್ರು ಕಾಳು ತೊಳೆದ್ಬಿಟ್ಟು ಕುದ್ಸಾಕೆ ಇಟ್ಟಿದ್ದೀನಿ. ಒಂದು 7-8 ನಿಮಿಷ ಕುದ್ಸ್ಕೊಂಬಿಟ್ರೆ ಆಯಿತು, ಬೆಂದು ಬಿಡ್ತಾವ್ರಿ. ಈಗ ಅವನ್ನೆಲ್ಲ ತಿಕ್ಬಿಟ್ಟು ಹೊರಗಡೆ ಇಟ್ಟಿದ್ದೀನಿ. ಅಂದ್ರೆ ಬಿಸ್ಲಾಗ ಇಟ್ಬಿಡ್ಬೇಕ್ರಿ, ಚಲೋತ್ನಾಗ ಒಣಗಿದ್ಮೇಲೆ ಮತ್ತೆ ಹೊಳ್ಳಿ ಎಲ್ಲ ಹಾಕಿ ಇಡಾಕೆ ಬರುತ್ತೆ. ಈ ಕಡೆ ಉಪ್ಪನ್ನು ಬಿಸ್ಲಿಗೆ ಇಟ್ಟಿದ್ದೀನಿ ರೀ. ಅಂದ್ರೆ ಸ್ವಲ್ಪ ನೀರು ನೀರಾಗಿರುತ್ತಲ್ಲ, ಹಿಂಗಾಗಿ ಅದನ್ನು ಬಿಸ್ಲಿಗೆ ಇಟ್ಟಿದ್ದೀನಿ. ಇನ್ನು ಎಲ್ಲ ಬಾಂಡೆ ಇದು ಹೊರಗಿಡೋಣ ಹಾಕತ್ತಿದ್ದೆ ಮನುಗ್ರಿ. ಅಂದ್ರೆ ಎಲ್ಲ ಖಾಲಿ ಮಾಡಿಬಿಟ್ಟು ಹೊರಗಡೆ ಇಟ್ಬಿಟ್ರೆ ಕುಂತ್ಬಿಟ್ಟು ಶಿಸ್ತಾಗಿ ಬಾಂಡೆ ತಿಕ್ಕಾಕ ಬರುತ್ತೆ. ಅಂದ್ರೆ ನಿಂತ್ಬಿಟ್ಟು ಬಾಂಡೆ ತಿಕ್ಬಿಟ್ರೆ ಭಾಳ ತನಕ ಹಾಕವಲ್ರಿ ಅದು ಬಾಂಡೆ. ಅದಕ್ಕಾಗಿ ಹೊರಗಡೆ ಒಯ್ದಿಡಪ್ಪ ಅಂತ ಹೇಳಾಕತ್ತಿದ್ದೆ. ಈ ಕಡೆ ಪಲ್ಯನೂ ರೆಡಿ ಮಾಡ್ಕೊಂಡೆ ರೀ. ಹೆಸ್ರು ಕಾಳು ಮತ್ತು ಮೆಂತ್ಯ ಪಲ್ಯ ಹಾಕಿ ಪಲ್ಯ ರೆಡಿ ಮಾಡಿದ್ದೀನಿ. ಮನು ಇದ್ರೆ ಸ್ವಲ್ಪ ಬಾಂಡೆ ಎಲ್ಲ ಖಾಲಿ ಮಾಡಿಬಿಟ್ಟು ಹೊರಗಡೆ ಒಯ್ದಿಡಾಕತ್ತಾನು. ಅಂದ್ರೆ ಡಸ್ಟ್ ಎಲ್ಲ ಜಾಡಿಸ್ತಾನಲ್ರಿ, ಅದಕ್ಕಂತ ಫಸ್ಟಿಗೆ ಬಾಂಡೆ ಎಲ್ಲ ಹೊರಗೆ ಒಯ್ದಿಡಪ್ಪ ಅಂತ ಅನ್ನಕತ್ತಿದ್ದೆ. ಊಟ ಮಾಡಂದ್ರೆ ಒಲ್ಲ ಅಂದರೆ ಈಗ ಹಸಿವಿಲ್ಲ ಮಮ್ಮಿ, ನಾನು ಇನ್ನೀಗ ಮತ್ತೆ ದೋಸೆ ತಿಂದೀನಿ ಅಂತಂದ. ಅದಕ್ಕಾಗಿ ನಾನಿದ್ರೆ ರೊಟ್ಟಿ ಮತ್ತು ಪಲ್ಯ.
ಹಾ, ಬರ್ರಿ ಇಲ್ಲಿ ಮಾರಿ ಮ್ಯಾಗ ಹಿಡಿ ಬರ್ರಿ, ತೆಗೀರಿ ಅಂತ ಹಾಕಿ.
ಮನು ಇದ್ರೆ ಆ ಕಡೆ ಎಲ್ಲ ಡಸ್ಟ್ ಎಲ್ಲ ಜಾಡ್ಸಾಕತ್ತಂದ್ರೆ ನಾನು ಈ ಕಡೆ ಎಲ್ಲ ಬಾಂಡೆ ತಿಕ್ಬಿಟ್ಟು ಇಟ್ಟಿದ್ದೀನಿ ನೋಡ್ರಿ. ಈ ರೀತಿ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಅದು ಫ್ರೆಶ್ ಅನ್ನಿಸ್ತಾವೆ ಮತ್ತು ಅದು ಕಲಿ ಕೊಡಂಗಿಲ್ಲ ರೀ. ನಾವು ಹಂಗೆ ಇಟ್ಬಿಟ್ರೆ ಅವು ಕಲಿ ಅನ್ನಿಸ್ತಾವಲ್ಲ, ಅದಕ್ಕಾಗಿ ಎಲ್ಲ ತಿಕ್ಬಿಟ್ಟು ಈ ರೀತಿ ಬಿಸಿಲಿಗೆ ಇಟ್ಟಿದ್ದೀನಿ ನೋಡ್ರಿ. ಫುಲ್ ಕೈ ನೋವು ಸಾಕ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದ್ರೆ ಅವು ಹಿತ್ತಾಳಿದು ತಾಮ್ರದ ಹಂಡೆ ಮತ್ತು ಅದು ಟಾಕಿ ತಿಕ್ಕು ಮಟ ಅಂತೂ ಒಂದು ತಾಸು ಬೇಕಾಯ್ತು ರೀ. ಎಲ್ಲ ತಿಕ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ. ಈ ಕಡೆ ಇನ್ನು ಗ್ಯಾಸ್ ಕಟ್ಟಿ ಮತ್ತು ಕಿಟಕಿ ಎಲ್ಲ ತಿಕ್ಬೇಕು ನೋಡ್ರಿ.
ಏನಾಯ್ತು? ಏನ್ ಮಾಡೋದು? ಓ ಸ್ಪೈಡರ್ ಮ್ಯಾನ್, ಏನ್ ಮಾಡತ್ತೀರಿ ನೀವು?
ಏನಿಲ್ಲ, ಧೂಳ್ ಐತಿ ಇಲ್ಲಿ, ಶ್ರೀ.
ಅದ್ ಬರುದಿಲ್ಲ ಹೇಳ್ರಿ.
ಬರ್ತೈತೆ ನೋಡಿ, ಬರತ್ತದ ನೋಡು.
ಇಂಥ ಮೆಹನತಿಗೆ ಅಂದ್ರೆ ಪರಿಶ್ರಮ ಪಡುವ ಮಹಿಳೆಗೆ ಎಲ್ಲರೂ ಒಂದು ಲೈಕ್ ಮಾಡಿ.
ಹಾಗಾದ್ರೆ ಇನ್ನು ಕಿಟಕಿ ಮತ್ತು ಗ್ಯಾಸ್ ಕಟ್ಟಿ ಏನು ಇರ್ತೈತಲ್ರಿ, ಎಲ್ಲ ಸ್ಕ್ರಬ್ ಹಚ್ಚಿ ತಿಕ್ಕಿ ತೊಳಿಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅದು ಕಿಟಕಿ ಒಳಗೆ ಅದು ಗ್ಲಾಸ್ ಏನು ಇರ್ತಾವಲ್ರಿ, ಅಲ್ಲೆಲ್ಲ ಬರೀ ಅಲ್ಲಿ ಸಂಡಸ್ನ ಐತಿ, ಎಲ್ಲಿ ಹೋಗಲ್ಲಾಗೈತ್ರಿ. ಮನು ಇದ್ರ ಬಯಾಕತ್ತಿದ್ದ, ಮ್ಯಾಲೆ ಹತ್ಬಿಟ್ಟು ಏನು ಮಾಡತ್ತೀರಿ, ಸುಮ್ಮನೆ ಏನರ ಮಾಡ್ಕೊಂಡಿರಿ ಬ್ಯಾಡ ಅಂತ ಅನ್ನಕತ್ತಿದ್ದ. ಬಟ್ ಅದು ಏನು ಮಾಡಿದ್ರು ಜಲ್ದಿ ಹೋಗೋದೇ ಇಲ್ಲ ರೀ. ಅಂದ್ರೆ ಕಸ್ಬರ್ಗಿಲೆಲ್ಲ ಹೋಗೋದೇ ಇಲ್ಲ. ಅದಕ್ಕಾಗಿ ಅನ್ನೋದು ಸಿಂಕೆಲ್ಲ ತಿಕ್ತೀನಿಲ್ಲ ಬ್ರಷ್, ಅದರಲ್ಲೇ ಈ ರೀತಿ ಕ್ಲೀನ್ ಮಾಡ್ಕೊಳಕತ್ತಿದ್ದು, ಹೋಗಲಾಗಿತ್ತು. ಅಂದ್ರೆ ಭಾಳ ಔಟ್ಸೈಡ್ ಆಗುತ್ತಲ್ರಿ ಮನೆ, ಹಿಂಗಾಗಿ ಫುಲ್ ಒಳಗಡೆ ಡಸ್ಟ್ ಮತ್ತು ಅದು ಹಲ್ಲಿ ಸಂಡಸ್ ಎಲ್ಲ ಸೇರ್ಕೊಂಡ್ಬಿಟ್ಟಿತ್ತು. ಹಂಗೋ ಹಿಂಗೋ ಮಾಡಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳಕತ್ತಿದ್ದು ನೋಡಿರಿ. ಅಂದ್ರೆ ಬ್ರಷಲ್ಲೆಲ್ಲ ಈ ರೀತಿ ತಿಕ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಸ್ವಲ್ಪ ಅದು ಹಸಿ ಬಟ್ಟೆಲಿ ಒಂದ್ಸಲ, ಒಣ ಬಟ್ಟೆಲಿ ಒಂದ್ಸಲ ಒರೆಸ್ಬೇಕ್ರಿ. ಅಂದ್ರೆ ನಾವು ಎಷ್ಟೇ ಕ್ಲೀನ್ ಮಾಡಿಬಿಟ್ರು ಮತ್ತೊಂದೆರಡು ದಿವ್ಸನಾಗ ಮತ್ತೆ ಹಂಗೆ ಆಗೋದು ಖರೆ, ಮತ್ತು ಹಂಗೆ ಬಿಟ್ಕೊಂತ ಹೋದ್ರೆ ಜಾಸ್ತಿ ಗಲೀಜು ಅನ್ಸುತ್ತಲ್ರಿ. ಅದಕ್ಕಾಗಿ ಈ ರೀತಿ ಎಲ್ಲ ಬ್ರಷಲ್ಲೇ ಅದನ್ನ ಡಸ್ಟ್ ಮತ್ತು ಅದು ಹಲ್ಲಿನ ಸಂಡಸ್ ಎಲ್ಲ ತೆಗೆದ್ಬಿಟ್ರೆ ಆಯ್ತಂತೇಳಿ ತೆಗ್ಯಾಕತ್ತೀನಿ ನೋಡ್ರಿ. ಭಾಳ ಕಷ್ಟ ಅಂತ ಅನ್ಸುತ್ತೆ. ಅಂದ್ರೆ ಕ್ಲೀನ್ ಮಾಡೋ ಮುಂದಾಗ ಯಾಕಪ್ಪ ಕ್ಲೀನ್ ಮಾಡೋದು ಅಂತ ಅನಿಸ್ತಾ ಇರ್ತೈತಿ. ಎಲ್ಲ ಕ್ಲೀನ್ ಆದಮೇಲೆ ಒಂಥರ ಖುಷಿ ಅನಿಸ್ತೈತಲ್ರಿ. ಯಾವಾಗಲೂ ಅದೇ ರೀತಿ ಅನ್ಸುತ್ತೆ ನನಗೆ ಮನೆ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಯಾಕಪ್ಪ ಈ ರೀತಿ ಮಾಡೋದು, ಸುಮ್ಮನೆ ಹಂಗೆ ಬಿಟ್ರೆ ಐತ ಅಂತ ಅನ್ಸುತ್ತೆ. ಎಲ್ಲ ಕ್ಲೀನ್ ಮಾಡಿ ಹೊಳ್ಳಿ ನೋಡ್ತಿರ್ತೀವಲ್ರಿ, ಅವಾಗ ಒಂಥರ ಖುಷಿ ಅನಿಸ್ತೈತಿ ಮತ್ತು ಫ್ರೆಶ್ ಫೀಲ್ ಆಗ್ತೈತಿ ರೀ. ಮನು ಅದನ್ನೇ ಅನ್ನಕತ್ತಿದ್ದೆ. ನಾನು ಅಂದೆ ಮನುಗೆ, ಅಡುಗೆ ಮನೆ ಇರಬಾರ್ದು ನೋಡಪ್ಪಿ, ಹೊರಗಡೆ ತಂದು ಸುಮ್ಮನೆ ತಿಂದು ಕುಂದ್ರೆ ಚಲೋ ಅಂತ ಅನ್ನಕತ್ತಿದ್ದೆ. 10 ವರ್ಷ ಆಯಿತು ಇದನ್ನೇ ಹೇಳತ್ತೀರ ಮಮ್ಮಿ, ನೀವೇನು ಅದನ್ನ ಮಾಡಂಗಿಲ್ಲ, ಇದನ್ನೇ ಮಾಡ್ತೀರಿ, ಅದನ್ನೇ ಮಾಡ್ರಿ ಅಂತಂದ. ಅಂದ್ರೆ ಎಲ್ಲ ತಿಕ್ಕಿ ತೊಳೆದು ಈ ರೀತಿ ಎಲ್ಲ ಕ್ಲೀನ್ ಮಾಡೋ ಮುಂದಾಗ ಅದೇ ರೀತಿ ಅನ್ಸುತ್ತೆ. ಮತ್ತೆಲ್ಲ ಅದನ್ನ ಕ್ಲೀನ್ ಮಾಡಿ ಹೊಳ್ಳಿ ನೋಡ್ತೀವಲ್ಲ, ಅವಾಗ ಒಂಥರ ಖುಷಿ ಅನಿಸ್ತೈತಿ. ಅಡುಗೆ ಮನೆ ಸ್ವಲ್ಪ ಹೊಲಸಾಗ್ಬಿಡ್ತಂದ್ರೆ ಒಂಥರ ಮನ್ಸಿಗೆ ಬೇಜಾರು ಅನಿಸ್ತಿರ್ತೈತ್ರಿ. ಎಲ್ಲ ಹೆಣ್ಮಕ್ಳಿಗೆ ಹಂಗೆ ನೋಡ್ರಿ. ಬೆಡ್ರೂಮ್ ಹಾಲು ಅಷ್ಟು ಸ್ವಲ್ಪ ಗಲೀಜಾಗ್ಬಿಟ್ರೆ ಅಷ್ಟೇನೇನು ಬೇಜಾರು ಅನ್ಸಂಗಿಲ್ಲ. ಅಡುಗೆ ಮನೆ ಮಾತ್ರ ಮಸ್ತಾಗಿ ನೀಟಾಗಿ ಫ್ರೆಶ್ ಆಗಿರ್ಬೇಕಂತ ಅನಿಸ್ತಾ ಇರ್ತೈತ್ರಿ. ಬಟ್ ಅಡುಗೆ ಮನೆ ಜಾಸ್ತಿ ಹೊಲಸಾಗೋದು ಮತ್ತು ಅಡುಗೆ ಮನೆಯೊಳಗೆ ಜಾಸ್ತಿ ಸಾಮಾನು ಇರೋದು. ಅಡುಗೆ ಮನೆ ಕ್ಲೀನ್ ಮಾಡಿದಷ್ಟು ಟೈಮ್ ರೀ ಮತ್ತು ಯಾವ ರೂಮಿಗೆ ಬೇಕಾಗಂಗಿಲ್ಲ. ಅಂದ್ರೆ ಅಷ್ಟು ಟೈಮ್ ಅಡುಗೆ ಮನೆಗೆ ಕ್ಲೀನ್ ಮಾಡೋಕೆ ಬೇಕಾಗುತ್ತೆ ನೋಡಿರಿ. ಈಗೆಲ್ಲ ಅದ್ರೊಳಗಿಂದ ಅದು ಡಸ್ಟ್ ಎಲ್ಲ ತೆಗೆದ್ಬಿಟ್ಟು ಒಂದ್ಸಲ ಹಸಿ ಬಟ್ಟೆಲೆ ಒರೆಸಿ ಆಮೇಲೆ ಒಂದ್ಸಲ ಒಣ ಬಟ್ಟೆಲೇ ಒರೆಸ್ಬೇಕ್ರಿ. ಮತ್ತು ಕೆಳಗಡೆ ಏನೈತಲ್ಲ ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ತೀನಿ ರೀ. ಆಮೇಲೆ ಮತ್ತೆ ತೊಳೆದ್ಬಿಟ್ಟು ಒರ್ಸಾಕೆ ಬರುತ್ತೆ. ಅಂದ್ರೆ ಒಂದು ಎರಡು ಸಲ ಕ್ಲೀನ್ ಮಾಡ್ಕೋಬೇಕ್ರಿ, ಆವಾಗ ಚಲೋ ಹೊತ್ನಾಗೆ ಕ್ಲೀನ್ ಆಗ್ತೈತಿ. ನಾನು ಆದಷ್ಟು ನೀಟಾಗಿ ಕ್ಲೀನ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ಆದ್ರೂ ಈ ಔಟ್ಸೈಡ್ ಆದ ಕೂಡಲೇ ಮನೆ ರೀ ಸ್ವಲ್ಪ ಜಾಸ್ತಿನೇ ಡಸ್ಟ್ ಬರುತ್ತೆ. ಮನು ಅದನ್ನೇ ಅನ್ನಕತ್ತಿದ್ದ, ನೀವು ಎಷ್ಟರೇ ಕ್ಲೀನ್ ಮಾಡಿರಿ ಮಮ್ಮಿ, ಮತ್ತೆ 2 ದಿವ್ಸನ ಹಂಗೆ ಆಗುತ್ತೆ, ಸುಮ್ಮನೆ ಯಾಕೆ ಹೈರಾಣ ಆಕತ್ತೀರಿ ಬಿಡ್ರಿ ಅಂತ ಅನ್ನಕತ್ತಿದ್ದ.
ಈಗೆಲ್ಲ ಕಿಟಕಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದು ಮಿಕ್ಸರ್ ಏನು ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಕಿಬಿಟ್ಟು ಫಸ್ಟಿಗೆ ಹಸಿ ಬಟ್ಟಿಲೆ ಒಂದು ಸಲ, ಒಣ ಬಟ್ಟಿಲೆ ಒಂದು ಸಲ, ಒಂದು ಎರಡು ಮೂರು ಸಲ ಒರೆಸ್ಕೊಂಡ್ರೆ ಆಯಿತು. ಅಂದರೆ ನೀರು ಹಾಕಿ ತೊಳ್ಯಾಕೆ ಹೋಗಬಾರ್ದು. ನಾನು ಯಾವಾಗಲೂ ಅದೇ ರೀತಿ ಮಾಡೋದ್ರಿ. ಸ್ಕ್ರಬ್ ಹಚ್ಚಿ ಸಾಬೂನು ಹಚ್ಚಿ ಮಸ್ತಾಗಿ ತಿಕ್ಕಿಬಿಡ್ತೀನಿ. ಒಂದೆರಡು ಸಲ ಒರೆಸ್ಬಿಡ್ತೀನಿ, ಆಮೇಲೆ ನೀಟಾಗಿ ಕ್ಲೀನ್ ಆಗುತ್ತೆ ರೀ. ಈಗ ಮಿಕ್ಸರ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಅಂದರೆ ಒರೆಸ್ಬಿಟ್ಟು ಇಟ್ಟೆ ರೀ. ಈ ಕಡೆದು ಗ್ಯಾಸ್ ಕಟ್ಟಿ ಮೇಲೆ ಸ್ವಲ್ಪ ಏನಂತಾರೆ ಮ್ಯಾಲೆ ತನಕ ಅನ್ನೋದು ಎಲ್ಲ ಅಡುಗೆ ಮಾಡಿದ್ದು ಎಣ್ಣೆ ಮತ್ತು ಜಿಡ್ಡು ಎಲ್ಲ ಸಿಡಿತೈತಲ್ರಿ. ಹೀಗಾಗಿ ಅದನ್ನೆಲ್ಲ ಸ್ಕ್ರಬ್ ಹಚ್ಚಿ ತಿಕ್ಕಿಬಿಟ್ಟು ನೀರೆಲ್ಲ ಗೊಜ್ಜಿಬಿಟ್ಟು ತೊಳ್ಯಾಕತ್ತೀನಿ ನೋಡ್ರಿ. ಮನು ಇದ್ರೆ ಒಂದು ಎರಡು ಮೂರು ಸಲ ಬೈಯಾಕತ್ತಿದ್ದ. ಅಂದ್ರೆ ಬೈಯೋದಂದ್ರೇನು, ಹಂಗ್ಯಾಕೆ ಮಾಡ್ತೀರಿ ಮಮ್ಮಿ, ಸುಮ್ಮನೆ ಹೈರಾಣ ಯಾಕೆ ಆಗ್ತೀರಿ ಅಂತ ಅನ್ನಕತ್ತಿದ್ದ. ಆದರೂ ನನಗೆ ಈ ರೀತಿ ಕ್ಲೀನ್ ಮಾಡಿಬಿಟ್ರೆ ಒಂಥರ ಮನಸ್ಸಿಗೆ ಸಮಾಧಾನ ರೀ. ಅಂದ್ರೆ ಮಾಡಕ್ಕೆ ತನಕ ಯಾಕಪ್ಪ ಮಾಡ್ಬೇಕಂತ ಅನ್ಸುತ್ತೆ, ಮಾಡೋಕೆ ಸ್ಟಾರ್ಟ್ ಆದಮೇಲೆ ಇದೇ ರೀತಿ ನೀಟಾಗಿ ಆಗಿಬಿಟ್ರೆ ಕೆಲಸ ಚಲೋ ಅನಿಸ್ತೈತ್ರಿ ಮತ್ತು ಖುಷಿನೂ ಅನಿಸ್ತೈತಿ. ಅದಕ್ಕಾಗಿ ಈ ರೀತಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಗ್ಯಾಸ್ ಅದು ಸ್ಟೋವ್ ಇತ್ತಂದರೆ ಅದನ್ನೂ ಸ್ಕ್ರಬ್ ಹಚ್ಚಿ ತಿಕ್ಕಿಬಿಟ್ಟು ನೀರು ಹಾಕಿ ಎಲ್ಲ ತೊಳೆದ್ಬಿಟ್ಟು, ಅಂದ್ರೆ ಅದು ಬರ್ನರ್ ಒಳಗೆ ಹಾಕಕ್ಕೆ ಹೋಗ್ಬಾರ್ದು ನೀರು, ಸೈಡಿಗೆ ಅಷ್ಟೇ ನೀರು ಹಾಕಿ ತೊಳೆದ್ಬಿಟ್ಟು ಇಟ್ಟು ಒರೆಸ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಹೋದ ಸಲ ನಾನು ಸ್ವಲ್ಪ ಲೈಟಾಗಿ ಮನೆ ಅಂದ್ರೆ ಡೀಪ್ ಕ್ಲೀನ್ ಏನು ಮಾಡಿದ್ದಿಲ್ಲ ರೀ, ಅವಾಗ ಮನೆ ಕ್ಲೀನ್ ಮಾಡೋ ಅಂದಾಗ ವಿಡಿಯೋ ಶೇರ್ ಮಾಡ್ಕೋರಿ ಅಕ್ಕ ಅಂತಂದಿದ್ರು. ಅದಕ್ಕಾಗಿ ಇವತ್ತು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದು. ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಅಂದರೆ ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ಬೇಕಂತ ಅನ್ಸುತ್ತೆ. ಯಾರೂ ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಏನಪ್ಪ ಅಂದ್ರೆ ಮನ್ಸಿಗೆ ಒಂಥರ ಏನಂತಾರೆ ಮಾಡಬೇಕು ಬಿಡಬೇಕು ಅಂತ ಕನ್ಫ್ಯೂಸ್ ಒಳಗೆ ಇದ್ದಿರ್ತೀವಿ ನಾವು ಭೀ. ಈಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಹೊಲಸು ಮಾಡೋಕೆ ಸ್ಟಾರ್ಟ್ ಆಗೈತೆ ನೋಡ್ರಿ ಕೆಲಸ. ಅಂದ್ರೆ ಹಂಗೆ ನಮ್ಮ ಅಡುಗೆ ಮನೆ ಕೆಲಸ ಅಂದ್ರೆ ಹಂಗೆ ನೋಡ್ರಿ. ನೀವು ಎಷ್ಟೇ ಕ್ಲೀನ್ ಮಾಡಿಬಿಡ್ರಿ ಮತ್ತೊಂದು ತಾಸ್ನಾಗ ಮತ್ತೆ ಹಂಗೆ ಇದ್ದಕ್ಕಿದ್ದಂಗೆ ಸಿದ್ದೇಶ್ವರ ಅಂತ ನಾವು ಅಂತೀವಿ. ಹಂಗಾಗಿ ಈಗ ದೋಸೆ ಹಾಕಾಕತ್ತಿದ್ದೆ ರೀ. ನನ್ನ ಮಗಳು ಕಾಲೇಜಿಂದ ಬಂದಿದ್ಲು. ಅಂದ್ರೆ ದೋಸೆ ಅಷ್ಟೇ ತಿನ್ನಮ್ಮ ಪಲ್ಯ ಹಚ್ಕೊಂಡು ಅಂತಂದ್ರೆ ಒಲ್ ಅಂತ, ಕ್ಯಾಬೇಜ್ ಪಲ್ಯನೇ ಬೇಕಂತ, ಇಲ್ಲ ಬಟಾಟಿ ಪಲ್ಯ ಖಾಲಿ ಆಗಿತ್ತಲ್ರಿ. ಅದಕ್ಕಾಗಿ ಹೊಲಸು ಮಾಡ್ಬೇಡ ಅಂತಂದ್ರೂ ಇಲ್ಲ ನಾನು ಮಾಡ್ಕೊತೀನಿ ಆಮೇಲೆ ಕ್ಲೀನ್ ಮಾಡ್ತೀನಿ ಅಂತ ಅವ್ರಿಗೆ ಕ್ಲೀನ್ ಮಾಡೋಂಗಿಲ್ಲ, ಹಂಗೆ ಎಲ್ಲ ಇಟ್ಟು ಹೋಗ್ಬಿಡ್ತಾಳು. ಈಗ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಏನಾರ ಮಾಡವ ಅಂತ ಆಕಿನ ಮ್ಯಾಲೆ ಬಿಟ್ಟು ಬಾಂಡೆ ಎಲ್ಲ ತೆಗೆದಿಡಾಕತ್ತೀವಿ ನೋಡ್ರಿ. ಅದು ತಿಕ್ಕಿದೆಲ್ಲ ಇನ್ನು ಒಳ್ಳೆ ಒಯ್ದು ಅದಕ್ಕೆ ಸಾಮಾನೆಲ್ಲ ಹಾಕಿ ಇಡ್ಬೇಕು ನೋಡ್ರಿ. ಅದಕ್ಕಾಗಿ ಮನುನು ಹೆಲ್ಪ್ ಮಾಡಾಕತ್ತಿದ್ದ. ಈಗ ನಾನು ಮತ್ತು ಮನು ಎಲ್ಲ ಬಾಂಡೆ ಸಾಮಾನು ಒಯ್ಯಾಕತ್ತೀವಿ ನೋಡ್ರಿ. ಇದನ್ನೇ ಜಾಸ್ತಿ ಕೆಲಸ ಆಗುತ್ತಾ, ಮೈ ಕೈ ಎಲ್ಲ ಪೇನ್ ಬಂದ್ಬಿಡ್ತೈತಿ. ಯಾರಿಗೆಲ್ಲ ಇದೇ ರೀತಿ ಅನ್ಸುತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ಮನೆ ಕ್ಲೀನ್ ಮಾಡೋ ಮುಂದಾಗ ಭಾಳ ಅಂದ್ರೆ ಭಾಳ ಟಯರ್ಡ್ ಫೀಲ್ ಅನಿಸ್ತೈತಿ. ಅಂದರೆ ಎಲ್ಲ ಕೆಲಸ ಮುಗಿದ್ಮೇಲೆ ಫುಲ್ ಸುಸ್ತು ಅನಿಸ್ತೈತಿ ಮತ್ತು ಕೈಕಾಲೆಲ್ಲ ನೋಸ್ತಾವ್ರಿ. ಆದ್ರೂ ಬಿಡಂಗಿಲ್ಲ, ಮಾಡಲೇಬೇಕಲ್ರಿ, ಅದು ನಮ್ಮ ಕರ್ತವ್ಯ. ಈಗ ಎಲ್ಲನೂ ಕ್ಲೀನ್ ಮಾಡ್ಸಿಂದ ಬಾಂಡೆ ಒಳಗೆ ಒಯ್ದ್ಬಿಟ್ಟು ಈ ರೀತಿ ಹಚ್ಚಿದೀವಿ ನೋಡ್ರಿ. ಫೈನಲಿ ರೆಡಿ ಆಯಿತು. ಇನ್ನೊಂದು ಚೂರು ಬಾಂಡೆ ಅದಾವ್ರಿ ಹಚ್ಬೇಕು ಅವನು. ಆದ್ರೆ ಈಗ ಆಲ್ಮೋಸ್ಟ್ ಎಲ್ಲನೂ ತಿಕ್ಕಿ ತೊಳೆದು ನೀಟಾಗಿ ಜೋಡಿಸಿ ಇಟ್ಟಿದ್ದೀವಿ ನೋಡ್ರಿ. ಈ ರೀತಿ ಕಾಣ್ಸಾಕತ್ತಿತ್ತು. ಒಂಥರ ಖುಷಿ ಅನ್ನಿಸ್ತೈತ್ರಿ ಈ ರೀತಿ ಎಲ್ಲ ಕ್ಲೀನಾಗಿ ಆದ ಕೂಡಲೇ. ಮಾಡೋ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಒಂದು 2-3 ತಿಂಗಳಿಗಾದರೂ ಈ ರೀತಿ ಕ್ಲೀನ್ ಮಾಡಿಬಿಟ್ರೆ ಅಡುಗೆ ಮನೆ ಮನ್ಸಿಗೂ ಖುಷಿ ಅನ್ನಿಸ್ತೈತಿ ಮತ್ತು ನೆಮ್ಮದಿ ಅನ್ಸುತ್ತೆ ರೀ. ಮತ್ತು ಅಡುಗೆ ಮಾಡೋಕ್ಕೂ ಮನ್ಸು ಬರ್ತೈತಿ ಯಾವಾಗಲೂ ಅಡುಗೆ ಮನೆ ಕ್ಲೀನಾಗಿತ್ತಂದ್ರೆ.
ಈಗ ನಾನು ಎಲ್ಲ ಬಾಂಡೆ ಸ್ವಲ್ಪ ಹಚ್ಚಿದ್ದೆ ಅಲ್ರಿ, ಇನ್ನೂ ಪಿಂಗಾಣಿವು ಮತ್ತು ಉಪ್ಪಿನ ಡಬ್ಬಿ, ಖಾರಿನ ಡಬ್ಬಿ ಎಲ್ಲ ಹಂಗೆ ಇಟ್ಟಿದ್ದೆ. ಅದಕ್ಕಾಗಿ ಫಸ್ಟಿಗೆ ಹೊತ್ತು ಮುಳುಗುತ್ತಂತೇಳಿ ಕೈಕಾಲು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಈಗ ಅವನು ಸ್ವಲ್ಪ ಎತ್ತಿಟ್ರೆ ಆಯ್ತಂತ ಇಡಾಕತ್ತೀನಿ ನೋಡ್ರಿ. ಅಂದ್ರೆ ಅವು ಏನಂತಾರೆ, ಗ್ಲಾಸಿನ ಮತ್ತು ಪಿಂಗಾಣಿವು ಅಷ್ಟೇ ಇಟ್ಟಿದ್ದೆ ರೀ, ಎಲ್ಲ ಹಚ್ಚಿದ್ದು ಮನು ನಾನು ಕೂಡ್ಬಿಟ್ಟು ಈಗ ಅವನು ಎತ್ತಿಟ್ರಾಯ್ತಂತ ಇಡಾಕತ್ತೀನಿ ನೋಡ್ರಿ. ಅದಕ್ಕೆ ಉಪ್ಪು ಮತ್ತು ಅವೇನು ಖಾಲಿ ಮಾಡಿ ಇಟ್ಟಿದ್ದೆ ಅಲ್ಲ, ಅಂದ್ರೆ ಬೇರೆ ಪ್ಲೇಟಿಗೆ ಮತ್ತು ಡಬ್ಬಿಗೆ ಹಾಕಿಟ್ಬಿಟ್ಟು ಎಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೆಲ್ಲ ಅವನ್ನೆಲ್ಲ ಇನ್ನು ಹಾಕಿ ಈ ರೀತಿ ಎತ್ತಿಡ್ಬೇಕು ನೋಡ್ರಿ. ಫೈನಲಿ ಈ ರೀತಿ ಎಲ್ಲ ಅಡುಗೆ ಮನೆ ಕ್ಲೀನ್ ಆಯ್ತು ನೋಡ್ರಿ. ಈ ರೀತಿ ಎಲ್ಲ ಕ್ಲೀನಾಗಿ ಆದಮೇಲೆ ನೋಡಕ್ಕೆ ಒಂಥರ ಖುಷಿ ಅನಿಸುತ್ತೆ. ನಾನಂತೂ ಎಲ್ಲ ಕ್ಲೀನ್ ಆದಮೇಲೆ ಒಂದು ದಿವ್ಸನಾಗ ಒಂದು ಎರಡು ಮೂರು ಸಲ ಆದ್ರೂ ಒಂದು ಎರಡು ಮೂರು ದಿವ್ಸ ತನಕ ಅದನ್ನ ನೋಡ್ತಾ ಇರ್ತೀನಿ ರೀ. ಅಂದ್ರೆ ಖುಷಿ ಅನ್ನಿಸ್ತಾ ಇರ್ತೈತಿ. ಕ್ಲೀನ್ ಇದ್ದಲ್ಲಿ ಅಂದ್ರೆ ನೀಟಾಗಿದ್ದಲ್ಲಿ ನೋಡಕ್ಕೆ ಇಷ್ಟ ಆಗುತ್ತಲ್ರಿ. ಯಾವುದೇ ಆಗಲಿ ಮನುಷ್ಯನ ಮನಸ್ಸನ್ನ ಹಂಗೆ ಎಷ್ಟು ನೀಟಾಗಿ ಸ್ವಚ್ಛಾಗಿ ಇರ್ತೈತಿಲ್ಲ ಅದನ್ನ ನೋಡಕ್ಕೆ ಇಷ್ಟಪಡ್ತೈತಿ. ಹಿಂಗಾಗಿ ನನಗೂ ಈ ರೀತಿ ಕ್ಲೀನಾಗಿ ಇದ್ಬಿಟ್ರೆ ಪದೇ ಪದೇ ಬಂದ್ಬಿಟ್ಟು ಅಡುಗೆ ಮನೆ ನೋಡ್ತಾ ಇರ್ತೀನಿ, ಅಂದ್ರೆ ಕ್ಲೀನ್ ಅನಿಸ್ತಾ ಇರ್ತೈತಲ್ರಿ. ಭಾಳ ಹೊಲಸು ಇದ್ಬಿಟ್ರೆ ಅಡುಗೆ ಮನೆಗೆ ಬರಾಕ ಮನ್ಸಾಗಂಗಿಲ್ಲ, ಯಪ್ಪ ಕ್ಲೀನ್ ಮಾಡ್ಬೇಕಲ್ಲ ಅಂತ ಅನಿಸ್ತಾ ಇರ್ತೈತಿ. ಫೈನಲಿ ಈ ರೀತಿ ಕ್ಲೀನಾಗಿ ಇದ್ಬಿಟ್ರೆ ಮನಸ್ಸಿಗೂ ಸಮಾಧಾನ ಇರ್ತೈತಿ ಮತ್ತು ಖುಷಿ ಅನಿಸ್ತೈತಿ ರೀ ಅಡುಗೆ ಮನೆಗೆ ಬಂದುಬಿಟ್ಟು ಅಡುಗೆ ಮಾಡಾಕ. ಈಗ ಎಲ್ಲನೂ ಉಪ್ಪಿನ ಡಬ್ಬಿ ಒಳಗೆ ಉಪ್ಪು ಮತ್ತು ಅದು ಅರಶಿನ ಪುಡಿ ಎಲ್ಲನೂ ಹಾಕಿ ಇಡಾಕತ್ತೀನಿ ನೋಡ್ರಿ. ಫೈನಲಿ ಈ ರೀತಿ ಮಸ್ತಾಗಿ ಕ್ಲೀನಾಗಿ ಕಾಣ್ಸಾಕತ್ತಿತ್ತು. ಯಾವಾಗಲೂ ಇದೇ ರೀತಿ ಇರಾಕಂತೂ ಆಗಂಗಿಲ್ಲ ರೀ, ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಅದು ಹಾಗೆ ಹೊಲಸು ಆಗ್ತಾ ಇರ್ತೈತಿ ಮತ್ತು ನಾವು ಹಂಗೆ ಕ್ಲೀನ್ ಮಾಡ್ತಾನೆ ಇರಬೇಕು. ಯಾಕಂದ್ರೆ ದಿನ ಹೆಂಗೆ ಊಟ ಹೊಟ್ಟಿಗೆ ಬೇಕಲ್ಲ ಹಾಗೆ ಅವಾಗವಾಗ ಕ್ಲೀನ್ ಮಾಡ್ತಾನೂ ಇರಬೇಕು. ಫೈನಲಿ ಈ ರೀತಿ ಎಲ್ಲ ಜೋಡಿಸಿಟ್ಬಿಟ್ಟು ಇನ್ನು ಚಹಾ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಮಸ್ತಾಗಿ ಲೆಮನ್ ಗ್ರಾಸ್ ಅದು ಎಲೆ ತಂದಿದ್ದೆ ಅಲ್ರಿ, ಅದನ್ನ ಹಾಕ್ಬಿಟ್ಟು ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿಯೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಹಾಲು ಹಾಕಿ ಮಾಡೋಕ್ಕಿಂತ ಚಾ ರೀ ಬ್ಲ್ಯಾಕ್ ಟೀನೇ ಕುಡಿಯೋದು ಭಾಳ ಬೆಸ್ಟ್ ಅಂತ ಅನ್ನಕತ್ತಿದ್ರು. ಅಂದರೆ ನಾನು ಒಂದು ವಿಡಿಯೋದೊಳಗೆ ನೋಡಿದ್ದು, ಈಗ 2-3 ದಿವಸ ಆಯಿತು ಬ್ಲ್ಯಾಕ್ ಟೀನೇ ಕುಡಿಯಾಕತ್ತಿದ್ದು. ಅದಕ್ಕಾಗಿ ಈ ಬ್ಲ್ಯಾಕ್ ಟೀನು ರೆಡಿ ಮಾಡ್ಕೊಂಡು ಕುಡಿಬೇಕು ನೋಡ್ರಿ. ಅಡ್ಗೆನೂ ಮಾಡಬೇಕು, ಅನ್ನ ಮತ್ತು ಸಾರ ಮಾಡ್ಬೇಕು ರೀ. ಈಗ ಚಹಾ ಕುಡಿದ್ಬಿಟ್ಟು ಬ್ಯಾಳೆ ಕುದ್ಸಾಕಿಟ್ಟು ಅನ್ನನೂ ಮಾಡ್ಕೋಬೇಕು. ಅದಕ್ಕಂತ ಚಹಾ ರೆಡಿ ಮಾಡ್ಕೊಂಡು ಕುಡಿದು ಈಗ ಅಡ್ಗೆನೂ ರೆಡಿ ಆಗೈತೆ ನೋಡ್ರಿ. ಮಸ್ತಾಗಿ ಬ್ಯಾಳೆ ಸಾರು ಮತ್ತು ಅನ್ನ ಮಾಡಿದ್ದು, ಮತ್ತು ಮಧ್ಯಾಹ್ನ ಮಾಡಿದ್ದು ಪಲ್ಯ ರೀ, ಮತ್ತು ನಿನ್ನೆ ಮಾಡಿದ್ದು ಸಜ್ಜಿ ರೊಟ್ಟಿ, ಅಷ್ಟು ತೊಗೊಂಡ್ಬಿಟ್ಟು ಊಟಕ್ಕೆ ಕುಂತೀವಿ ನೋಡ್ರಿ. ಮನು, ನಾನು, ತನು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ರೀ. ಹಿಂಗಾಗಿ ನಾವು ಮೂರು ಮಂದಿ ಊಟ ಮಾಡಾಕತ್ತೀವಿ. ಆಲ್ರೆಡಿ ಟೈಮ 9:30 ಯಾಕೆ ಬಂದಿತ್ತು ರೀ, ಇವತ್ತು ಊಟ ಲೇಟ್ ಆಯಿತು. ಹಿಂಗಾಗಿ ನಮ್ಮ ಮನೆಯವ್ರು ಬರ್ತಾರಂತ ವೇಟ್ ಮಾಡಾಕತ್ತಿದ್ವಿ, ಅವ್ರು ಬರಲಿಲ್ಲ. ಹಿಂಗಾಗಿ ನಾನು ಮತ್ತು ಮನು ತನು ಊಟ ಮಾಡಾಕತ್ತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ.